ನಮಸ್ಕಾರ ಅರಳಿ ಎಲ್ಲ ನಮ್ಮ ಜನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನೋಡಿ ಸ್ನೇಹಿತರೆ, ಮತ್ತೆ ಅರಳಿಲಿ ಚಾಕ್ಲೇಟ್ಸ್ ನೋಡಿ, ಇದು ಚಾಕ್ಲೇಟ್ಸ್, ಇದು ಯಾವುದೋ ಮುಸ್ರೈಸ್ ಮುಸ್ರೈಸ ಯಾವುದೋ ಕಂಪನಿ ಚಾಕ್ಲೇಟ್ಗಳು ನೋಡಿ ಈ ಒಂದು ಕಟ್ಟೆ ಮೇಲೆ ಇಟ್ಟು ಹೋಗಿದ್ದಾರೆ. ಇದು ಮೊನ್ನೆ ಮೊನ್ನೆ ರೀಸೆಂಟ್ಲಿ ಉಲ್ಲಾಸ್ ನಗರದಲ್ಲಿ ಇದೇ ಥರ ಆಗಿತ್ತು. ರೋಡ್ ಪಕ್ಕದಲ್ಲಿ ಯಾರೋ ಎಸ್ತೋಗಿರೋಂಥದ್ದು, ರೋಡ್ ಪಕ್ಕ ಮತ್ತೆ ಲಿಂಗಾಪುರದಲ್ಲೂ ಆಗಿತ್ತು ಇದೇ ರೀತಿ.
ಲಿಂಗಾಪುರ ಲಿಂಗಾಪುರ
ಹಾಗೆ ನೋಡಿ, ಈಗ ಲಿಂಗಾಪುರ ರೋಡು ಬೇಲೂರು ರಸ್ತೆಯಲ್ಲಿ ಹಾಗೆ ಮೋರಿಕಟ್ಟೆ ಮೇಲೆ ಚಾಕ್ಲೇಟ್ಗಳು ಮತ್ತೆ ಇಟ್ಟೋಗಿದ್ದಾರೆ ಯಾರೋ. ದಯವಿಟ್ಟು ಯಾವುದೇ ಕಾರಣಕ್ಕೂ ಮಕ್ಕಳ ಹತ್ರ ಎಲ್ಲ ಹೇಳಿ, ಈ ಚಾಕ್ಲೇಟಲ್ಲಿ ಏನು ಸಮಸ್ಯೆ ಇದೆಯೋ ಏನಂತ ಗೊತ್ತಿಲ್ಲ, ಆದರೆ ಈ ಚಾಕ್ಲೇಟ್ಗಳನ್ನ ಈ ಥರ ಇಡ್ತಾ ಇದ್ದಾರೆ ಅಂದರೆ ಏನೋ ಒಂದು ಕಾರಣ ಇರಬೇಕು. ಮತ್ತೆ ದಯವಿಟ್ಟು ಮಕ್ಕಳುಗಳಿಗೆ ಎಲ್ಲ ಅಣ್ಣ ತಮ್ಮದಿರು, ಅಕ್ಕ ತಂಗಿರು ಎಲ್ಲರೂ ತಮ್ಮ ತಮ್ಮ ಮಕ್ಕಳಿಗೆ ದಯವಿಟ್ಟು ಹೇಳ್ಬೇಕು, ತಿಳಿಸ್ಬೇಕು, ಈ ಚಾಕ್ಲೇಟ್ಗಳು ಈ ಥರ ಯಾಕೆ ಬರ್ತಾ ಇದ್ದಾವೆ. ದಯವಿಟ್ಟು ಸರ್ಕಾರದವರು, ನಮ್ಮ ಅರಳಿ ಪಂಚಾಯತಿಯವರು, ನಮ್ಮ ಪೊಲೀಸ್ ಇಲಾಖೆಯವರಿಂದ ದಯವಿಟ್ಟು ಕೇಳ್ಕೊಳ್ತೀವಿ, ಇದು ಯಾಕೆ ಯಾಕೆ ಈ ಥರ ಆಗ್ತಾ ಇದೆ, ಇದು ಏನು ಕಾರಣ ಏನು ಅಂತ ದಯವಿಟ್ಟು ಕಂಡುಹಿಡಿಬೇಕು.
ಪೊಲೀಸ್ ಇಲಾಖೆ
ಇದು ನೋಡಿ ಚಾಕ್ಲೇಟ್ಗಳ ಹಿಂದೆ ದಯವಿಟ್ಟು ಇಲ್ಲಿ ನೋಡಿ, ಈಗ ಬೇಲೂರು ರಸ್ತೆಯಲ್ಲಿ ಬೇಲೂರು ರಸ್ತೆಯಲ್ಲಿ ಈಗ ಚಂದ್ರಗೌಡರು ಚಂದ್ರಗೌಡರ ನಿವೇಶನದ ಮುಂದೆ ಡೇಟು ಎಕ್ಸ್ಪೈರಿ ಡೇಟು ಇಪ್ಪ ಜುಲೈ ಜೂನ್ ಇಪ್ಪತ್ತೈದರ ತನಕನೂ ಇದೆ. ಅದು ಎಕ್ಸ್ಪೈರಿ ಆಗಿದೆ, ಬಿಸಾಕ್ ಹೋಗಿದ್ದಾರೆ ಅನ್ನೋ ಕಾರಣಕ್ಕೆ ಕಾ ಆಧಾರ ತಿಳ್ಕೊಬೇಕು ಅಂತಂದ್ರೆ, ಆದ್ರೆ ಇದು ಎಕ್ಸ್ಪೈರಿ ಆಗಿಲ್ಲ. ಇಪ್ಪತ್ತೈದರ ತನಕ ನೋಡಿ, ಜುಲೈ ಇಪ್ಪತ್ತೈದರ ತನಕ ಡೇಟ್ ಇದೆ ನೋಡಿ ಸರ್, ತೋರಿಸಿ ಒಂದ್ ಸ್ವಲ್ಪ ನೋಡಿ, ಜುಲೈ ಇಪ್ಪತ್ತೈದರ ತನಕ ಎಕ್ಸ್ಪೈರಿ ಡೇಟ್ ಇದೆ. ಆದ್ರೂ ಚಾಕ್ಲೇಟ್ಗಳನ್ನ ಈ ತರ ಇಡಕ್ಕೆ ಕಾರಣ ಏನು? ದಯವಿಟ್ಟು ಸರ್ಕಾರದವರು ದಯವಿಟ್ಟು ಗಮನ ಇಟ್ಟು ಕೇಳಿ, ದಯವಿಟ್ಟು ಸರ್ಕಾರದವರು ಇದ್ರ ಇದ್ರ ಅರಣ್ಯ ನಮ್ಮ ಪೊಲೀಸ್ ಇಲಾಖೆಯವರಿಂದ ದಯವಿಟ್ಟು ಕೇಳ್ಕೊಳ್ತೀನಿ ಆಯ್ತಾ. ಇದನ್ನ ದಯವಿಟ್ಟು ಇದನ್ನ ಏನ್ ಕಾರಣ ಏನು ಅಂತ ಸ್ವಲ್ಪ ಇದು ಮಾಡಬೇಕು, ತನಿಖೆ ಮಾಡ್ಬೇಕು ಇದ್ರ ಬಗ್ಗೆ.
ತನಿಖೆ ಮಾಡಿ.